Arkalgud ತಾಲೂಕಿನ 36 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿ 285 ಕೋಟಿ ರು ವೆಚ್ಚದಲ್ಲಿ ನಡೆಯುತ್ತಿದ್ದು, ಮುಂದಿನ ಎರಡೂವರೆ ತಿಂಗಳ ಅವಧಿಯಲ್ಲಿ ಬಾಕಿ ಕೆಲಸಗಳನ್ನು ಪೂರ್ಣಗೊಳಿಸಿ ಜನರಿಗೆ ನೀರು ಒದಗಿಸುವ ಕೆಲಸವನ್ನು ಕೈಗೊಳ್ಳಬೇಕೆಂದು ಶಾಸಕ ಎ.ಮಂಜು ಅವರು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಜೆಜೆಎಂ ಕಾಮಗಾರಿಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಇಂದಿನ ಸಭೆಯಲ್ಲಿ ಜೆಜೆಎಂ ಎಂಜಿನಿಯರ್ಗಳು, ಎಲ್ಲಾ ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು ಮತ್ತು ತಾಲೂಕು ಪಂಚಾಯಿತಿ ಇಒ, ಜೆಜೆಎಂನ ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ಗಳು ಮತ್ತು ಗುತ್ತಿಗೆದಾರರು ಭಾಗವಹಿಸಿದ್ದೀರಿ. ಅಲ್ಲದೆ ಶೇಕಡಾ 80ರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ ಎಂಬ ಮಾಹಿತಿಯನ್ನು ಸಭೆಗೆ ನೀಡಿದ್ದೀರಿ. ಈ ಅಂಶಗಳನ್ನು ಮನಗಂಡು ಮುಂದಿನ ಎರಡೂವರೆ ತಿಂಗಳ ಅವಧಿಯೊಳಗೆ ನೀರು ಒದಗಿಸುವ ಭರವಸೆಯನ್ನು ನೀಡಿದ್ದೀರಿ. ಇದು ಹುಸಿಯಾದರೆ ಅಧಿಕಾರಿಗಳನ್ನೇ ಹೊಣೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜೆಜೆಎಂ ಕಾಮಗಾರಿ ಸಂಪೂರ್ಣವಾಗಿ ಪೂರ್ಣಗೊಂಡಿರುವ ಕುರಿತು ಗ್ರಾಮ ಪಂಚಾಯಿತಿಯಿಂದ ಎನ್ಒಸಿ ಪಡೆದೇ ಗುತ್ತಿಗೆದಾರಗೆ ಬಿಲ್ ಪಾವತಿಸಬೇಕು. ಇದನ್ನು ಉಲ್ಲಂಘನೆ ಮಾಡಿದರೆ ಕ್ರಮ ಜರುಗಿಸಲಾಗುವುದು ಎಂದು ಶಾಸಕ ಎ.ಮಂಜು ಎಚ್ಚರಿಕೆ ನೀಡಿದರು. ಸಭೆಯಲ್ಲಿ ಇಒ ಪ್ರಕಾಶ್, ಎಇಇ ನವೀನ್ ಕುಮಾರ್, ಎಂಜಿನಿಯರ್ಗಳು, ಎಲ್ಲಾ ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು ಭಾಗವಹಿಸಿದ್ರು.
15 ದಿವಸ ಎಕ್ಸ್ಟ್ರಾ 2.5 ತಿಂಗಳಲ್ಲಿ ಕಂಪ್ಲೀಟಾಗಿ ಮಾಡಿ. ನೀವು ದಯವಿಟ್ಟು ಕೈ ಮುಗಿದು ಒಳ್ಳೇದಾಗಲಿ ಹೋಗ್ಬಿಡ್ರಪ್ಪ, 2.5 ತಿಂಗಳು ಎಲ್ಲ ಕೆಲಸ ಮಾಡ್ಕೊಟ್ಬಿಡಿ. ನೀವು ಅಷ್ಟೇ, ಅವ್ರಿಗೆ ಸುಮ್ಮನೆ ಸುಮ್ಮನೆ ತೊಂದರೆ ಕೊಡಕ್ಕೆ ಹೋಗ್ಬೇಡಿ. ಅವ್ರು ಯಾರು ಏನೋ ಇದು ಮಾಡ್ತಾರೆ, ದಯವಿಟ್ಟು ಹೇಳಿ. ಅದಕ್ಕೆ ಯಾವ ಅದೇನಿಲ್ಲ, ಯಾರೇನಿಲ್ಲ ಅಲ್ಲಿ. ನಮಗೆ ಇದು ಪ್ರಾಜೆಕ್ಟ್ ಸಕ್ಸಸ್ ಆಗುತ್ತೆ. ನೀವು ಕನೆಕ್ಟರು ಅಷ್ಟೇ. ತಾಲೂಕಲ್ಲಿ ಬಂದಿರ್ತಕ್ಕಂಥದ್ದು ನಮ್ಮ ಪುಣ್ಯ, ಇದು ನಮ್ಮ ಅದೃಷ್ಟ. ಇದನ್ನ ನಮ್ಮ ಅವಧಿನಲ್ಲಿ, ಅಂದ್ರೆ ನೀವಿರ್ಬೋದು, ನೀವು ಅಧಿಕಾರದಲ್ಲಿದ್ದಾಗ, ನಾನು ಚುನಾಯಿತ ಪ್ರತಿನಿಧಿ ಇದ್ದಾಗ ನಾವು ಮಾಡ್ತಕ್ಕಂಥ ಕೆಲಸ ನಮ್ಮ ಪುಣ್ಯದ ಕೆಲಸ ಅಂತ ತಿಳ್ಕೊಂಡು ಗುಣಮಟ್ಟವಾದಂಥ ಕೆಲಸಗಳನ್ನ ನೀವು ತಗೋಬೇಕು. ಯಾರು ಏನಾರೇ ಇರಲಿ, ಎಂಥದಾರೇ ಇರಲಿ, ನಿಮ್ಮ ಚಿಂತನೆ ಜನರಿಗೆ ನೀರು ಕೊಡಿಸ್ಬೇಕು ಅನ್ನೋದೊಂದು ಮಾಡಿ. ಕಾನೂನು ತೊಡಗೇನಿದೆ, ಅಧಿಕಾರಿಗಳನ್ನು ಮೇಲ್ಮಟ್ಟದ ಅಧಿಕಾರಿಗಳಿಗೆ ಹೇಳಿ ಸರಿಪಡಿಸ್ಕೊಳ್ತಕ್ಕಂಥದ್ದನ್ನ ಮಾಡಬೇಕು. ಅಲ್ಲೂ ನ್ಯೂನತೆ ಯಾರಾದ್ರು ತರಲೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ ಅಂದ್ರೆ ನನ್ನ ಗಮನಕ್ಕೂ ತನ್ನಿ. ನಾನು ಅವ್ರ ಊರಿನವ್ರು ಯಾರಿಗಾದ್ರು ರಿಕ್ವೆಸ್ಟ್ ಮಾಡಿ ಮಾಡೋದು ಬೇಡಿ, ಹಂಗೆ ಹಿಂಗೆ ಅಂತ. ಕೆಲವ್ರಿಗೆ ಕೆಲಸ ಆಗೋದೇ ಬೇಡ ಅಂತ ಇರ್ತದೆ.